Abhishek timber and ಸಾಮಿಲ್ನ ಮತ್ತೊಂದು ಉಪಯುಕ್ತಕರವಾದಂಥ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತೊಂದು ವಿಶೇಷವಾದಂಥ ಮರದ ಒಂದು ವಿಡಿಯೋನ ತಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಇವತ್ತಿನ ದಿನ ಒಂದು ಅರಣ್ಯ ಪ್ರದೇಶದಲ್ಲಿ ನಾನು ನಿಂತ್ಕೊಂಡು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಈ ಒಂದು ಮರ ಏನಿದೆ, ಎಲ್ಲರೂ ಕೇಳಿರ್ತೀರ ಸಂಪಿಗೆ ಹೂವು ಅಂತ. ಸಂಪಿಗೆ ಹೂವು ಅಂತಂದರೆ ಸಣ್ಣ ಗಿಡದಲ್ಲಿ ಬೆಳೆಯತಕ್ಕಂಥ ಹೂವಲ್ಲ ಸ್ನೇಹಿತರೆ. ಸಂಪಿಗೆ ಹೂವು ಇದು ದೊಡ್ಡ ಮರದಲ್ಲಿ ಬೆಳೀತಕ್ಕಂಥ ಒಂದು ಹೂವಾಗಿರುತ್ತೆ. ಅದರ ಮರ ನೋಡಿ ಸ್ನೇಹಿತರೆ, ಇದು ಸಂಪಿಗೆ ಮರ. ಇದು ಈ ಸಂಪಿಗೆ ಮರ ಏನಿದೆಯಲ್ಲ, ಈ ಒಂದು ಮರ ನೋಡಿ ಎತ್ತರವಾಗಿ ಬೆಳೆಯುತ್ತೆ ಮತ್ತು ದಪ್ಪವಾಗಿ ಬೆಳೆಯುತ್ತೆ, ದುಂಡಗಿರುತ್ತೆ, ಈ ಥರ ಒಂದು ಶೇಪಲ್ಲಿ ಇರುತ್ತೆ. ಇದರ ಎಲೆ ಸ್ವಲ್ಪ ನೇರಳೆ ಹಣ್ಣಿನ ಮರದ ಎಲೆ ಥರ ಕಾಣುತ್ತೆ, ಆದರೆ ನೇರಳೆ ಹಣ್ಣಿನ ಮರ ಥರ ಇರಲ್ಲ, ಸ್ವಲ್ಪ ಆ ರೀತಿ ಹೋಲಿಕೆ ಇರುತ್ತೆ. ನೋಡಿ, ಎಲೆ ನಾನು ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ಈಗ. ನೋಡಿ ಸ್ನೇಹಿತರೆ, ಈ ರೀತಿ ಎಲೆ ಇರುತ್ತೆ ಮತ್ತು ಅದರ ಬುಡ ಸ್ಟಂಪು ಮರ ನೋಡೋದಕ್ಕೆ ಈ ರೀತಿ ಹೋಲಿಕೆ ಆಗಿರುತ್ತೆ. ಇದು ಸಂಪಿಗೆ ಮರ ಸ್ನೇಹಿತರೆ. ಈ ಮರನ ಬಳಸ್ಕೊಂಡು ಇದರಲ್ಲಿ ಡೋರ್ಗಳು ಮಾಡ್ಬೋದು, ಚೌಕಟ್ಟು ಕೂಡ ಮಾಡ್ಬೋದು, ಶಟರ್ಸ್ ಕೂಡ ಮಾಡ್ಬೋದು, ವಿಂಡೋ ಶಟರ್ಸ್ ಕೂಡ ಮಾಡ್ಬೋದು, ಫರ್ನಿಚರ್ ಮಾಡ್ಬೋದು, ಮಾಡಬಾರ್ದಂತಿಲ್ಲ. ಆದರೆ ಅಂಥದ್ದೇನು ಫೀಲಿಂಗು ಬರಲ್ಲ ಇದರಲ್ಲಿ. ಸ್ವಲ್ಪ ಪಾಲಿಶ್ ಆದಮೇಲೆ ರೆಡ್ ಕಲರ್ ಕಾಣ್ತಕ್ಕಂಥ ಮರ. ಜೊತೆಗೆ ಈ ಒಂದು ಮರನ ಈ ದೇವಸ್ಥಾನಗಳಿಗೆ, ಅಂದರೆ ಈ ಉಡುಪಿ ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ, ಶಿರಸಿ ಭಾಗದಲ್ಲಿ ಒಂದು ಏನು ದೇವಸ್ಥಾನ ಎದುರುಗಡೆ ಒಂದು ರೂಫ್ ಮಾಡ್ತಾರೆ. ಆ ರೂಫಿಗೆ ಇದನ್ನು ವಾಲ್ ಕ್ಲ್ಯಾಡಿಂಗ್ ಟೈಪ್ ಮಾಡಿಬಿಟ್ಟು ಇದರ ಮೇಲೆ ಒಂದು ತಾಮ್ರದ ಒಂದೇನಿದೆ ತಗಡನ್ನು ಅಪ್ಲೈ ಮಾಡ್ತಾರೆ, ಸ್ಟಿಕ್ ಮಾಡ್ತಾರೆ. ಅದರ ಮೇಲೆ ಕಾರ್ವಿಂಗ್ಗಳು ಅಥವಾ ಬರವಣಿಗೆಗಳು, ಕೆತ್ತನೆಗಳು ಈ ಥರದ್ದೆಲ್ಲ ಮಾಡ್ತಕ್ಕಂಥದ್ದು ಇರುತ್ತೆ. ಬಹಳಷ್ಟು ಇದು ಮರ ಸೇಲ್ ಆಗೋದು ಸಂಪಿಗೆ ಮರ, ದೇವಸ್ಥಾನದ ಮುಂದ್ಗಡೆ ರೂಫಿಗೆ ಬಳಸ್ತಕ್ಕಂಥ ಮರ. ಆಮೇಲೆ ಸಾಮಾನ್ಯವಾಗಿ ಇದನ್ನು ಡೋರ್ಗೆ, ಶಟರ್ಸ್ಗೆ ಮತ್ತು ಸೈಜು ಚೌಕಟ್ಟುಗಳು ಕೂಡ ಬಳಸ್ಬೋದು. ಇದು ಸೆಮಿ ಹಾರ್ಡ್ ಆಗಿರುತ್ತೆ, ಇದು ಸಾಫ್ಟ್ ವುಡ್ಡು ಅಲ್ಲ, ಹಾರ್ಡ್ ವುಡ್ಡು ಅಲ್ಲ, ಸೆಮಿ ಹಾರ್ಡ್ ಆಗಿರುತ್ತೆ. ರೆಡ್ ಜಂಗಲ್ ವುಡ್ ಕೈಂಡಿಗೆ ಇದು ಸೇರಿಕೊಳ್ಳುತ್ತೆ ಸ್ನೇಹಿತರೆ. ಮತ್ತು ಸೀಸನಲ್ ಇದರಲ್ಲಿ ಹೂವು ಕೂಡ ಬಿಡುತ್ತೆ ಸ್ನೇಹಿತರೆ. ಸಂಪಿಗೆ ಹೂವು, ಸ್ವರ್ಣ ಚಂಪಾ ಅಂತ ಅಗರಬತ್ತಿ ಎಲ್ಲ ಬರುತ್ತೆ, ಇದೇ ಫ್ಲೇವರಲ್ಲಿ ಬರುತ್ತೆ ಸ್ನೇಹಿತರೆ. ಅದು ಯಾವ್ದ್ರಲ್ಲಿ ಮಾಡ್ತಾರೆ ಕೆಮಿಕಲ್ಲು ಅದು ಇದು ನಮ್ಗೆ ಗೊತ್ತಿಲ್ಲ, ಬಟ್ ಈ ಹೂವದ ಸ್ಮೆಲ್ಲು ಏನಿದೆ ಆ ಒಂದು ಅಗರಬತ್ತಿಲಿ ಇರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೊಂದು ಅದ್ಭುತವಾದಂಥ ಮರದ ಒಂದು ಮಾಹಿತಿ ತಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಸಂಪಿಗೆ ಹೂವು ಎಲ್ಲರೂ ನೋಡಿರ್ತೀರ, ಆದರೆ ಸಂಪಿಗೆ ಮರ ಸಾಮಾನ್ಯವಾಗಿ ಎಲ್ಲರೂ ನೋಡಿರೋಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಸಂಪಿಗೆ ಮರವನ್ನು ತೋರ್ಸೋಕ್ಕೆ ಅಂತ ಒಂದು ಸಣ್ಣ ಪ್ರಯತ್ನ ಪಟ್ಟಿದ್ದೀನಿ. ತಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು 4 ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಒಂದು ಉತ್ತಮವಾದಂಥ ಮರದ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.